ಲೇ ಹಾಳಾದವಳೆ, ಎಲ್ಲ ಹಾಳಾಗೋಗಿದೆಯೇ? ಅಡ್ಗೆ ಗಿಡ್ಗೆ ಮಾಡಿದ್ಯೋ ಹೆಂಗೆ? ಏನ್ ಮರೆಯ, ಏನ್ ಮರೆಯ, ನೀನು ಹಂಗೆ ಮಾತಾಡೋದು? ನೀನು ನೆಟ್ಟು ಮಾತಾಡು. ಓ, ಏನ್ ನನ್ನ ಮನೆ ಕೆಲಸ ಅನ್ಕೊಂಡಿದ್ಯಾ ಹಿಂಗೆಲ್ಲ ಮಾತಾಡಕ್ಕೆ? ಸಾಕು ಸಾಕು ನಿಮ್ಮ ಪುರಾಣ. ಅಡುಗೆ ಗಿಡ್ಗೆ ಮಾಡಿದ್ಯಾ ಹೆಂಗೆ? ಮಾಡ್ತಾ ಇದ್ದೀನಿ ನೀನು ಮಾಡತಕ. ಏನಿನ್ ಬಂದ ತಕ್ಷಣ ಅಟ್ಟಿಕ್ ಬಿಡ್ತಾರ? ಸುಮ್ ಕೂತ್ಕೋ. ಅದೇ ನನ್ನ ಕೈ ಗ್ರಾಚಾರ ಬಿಡಿಸ್ಕೊಳಕ್ಕೆ ನನ್ನ ಮನೆಗೆ ಬಂದ ತಕ್ಷಣ ಅಡುಗೆ ಮಾಡಿರ್ಬೇಕು ಅಂತ ಗೊತ್ತಾಗಿಲ್ವಾ ನಿಂಗೆ? ಆ, ನೀನು ಬೇರೆವೆಲ್ಲ ಮಾಡಕತ್ತ ಚೆನ್ನಾಗಿ, ಇದು ಮಾಡೋಕ್ಕಾಗಲ್ವಾ? ಬ್ಯಾರೆದಾ? ಬ್ಯಾರೆದೇನು ಮರೆ, ನೀನು ಏನು ಮಾತಾಡ್ತಾ ಇದ್ದೀನಿ ನೀನು? ಹುಚ್ಚಿರ್ತದೆ ನಿಂಗೆ. ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ ನೋಡು, ನಾನು ಸುಮ್ಮನಿರಲ್ಲ. ಹ್ಞೂ, ಹೋಗ್ನೇ, ಹೋಗಿ ಅಡುಗೆ ಮಾಡು, ಬಾಯಿ ಮುಚ್ಕೊಂಡು. ನನ್ನ ಕೈ ಸಿಟ್ಟು ತಪ್ಪಿಸ್ಬೇಡ ನೀನು. Mummy, mummy. ಇದೇನಿದು, ಗೀತಾ ಬಂದೋಳ? ಅವಳ ದನಿ ಕೇಳಿಸ್ತದಲ್ಲ. Mummy, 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 mummy. ಓಹೋ, ಇವಾಗ ಯಾರ ಮನೆ ಹಾಳು ಮಾಡ್ತಾ ಇದ್ದೀರೋ ತಾವು? ನನ್ನ ಮಗಳು ಅನ್ಸ್ಕೊಂಡವರು. ಬಾಯಿ ಮುಚ್ಕೊಂಡು ಕುತ್ಕೊಂಬರೆ ನೀನು. ಏನ್ ನನ್ನ ಮಗಳು ನಂಗೆ ಮಾತಾಡ್ಸ್ತಿಲ್ಲ ನೀನು? ಏನ್ ಹಂಗೆ ಮಾತಾಡ್ಸೋದಂತೆ? ಹಂಗೆಲ್ಲ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನಿರಲ್ಲ ನೋಡ ಮೇಲೆ. ನಾನು ನೋಡ್ತಾನೆ ಇದ್ದೀನಿ. ಏನ್ ನಮ್ಮಿಬ್ರು ಕಂಡ್ರೆ ಒಳ್ಳೆ ಕೀಳಾಗಿ ಕಾಣ್ತಿಲ್ಲ ನೀನು. ಏನ್ ನಿನ್ ದೊಡ್ಡಂಡ್ರು ಬದುಕ್ತಂಗೆ ಬದುಕ್ಬೇಕಿತ್ತ ನಾವು? ಹಾ, ನೀನೇ ಅವಳ ಕಾಲ್ ಧೂಳ್ಗೂ ಸಮ ಇಲ್ಲ. ನೀವಿಬ್ರು ಕಾಲ್ ಧೂಳ್ಗುವೆ ಸಮ ಇಲ್ಲ. ಕಂಡಿದ್ದೀನಿ ಕಣ್ ತಗೋ, ಬಾಯಿ ಮುಚ್ಕೊಂಡು ಕೂತ್ಕೋ, ನಂಗೆ ಸಿಟ್ಟು ಹಾಕ್ಸ್ಬೇಡ ಇವಾಗ. ನೆಂಡುದ ಸುದ್ದಿ ಎತ್ತದಳೆ ಅವಳು, ಯಾವಳು ಎತ್ತದಳು? ಮಮ್ಮಿ, ನನ್ನ ಮನೆಗೆ ಬಂದಿದ್ದೀನಿ, ನೀವಿಬ್ಬರೇ ಕಿತ್ತಾಡ್ತಾ ಇದ್ದೀರಾ. ಏನಾಯ್ತು ಎತ್ತಾಯ್ತು ಅಂತ ಕೇಳ್ಬೇಕು ಅಂತ ಗೊತ್ತಾಗಲ್ವಾ? ಅಲ್ಲ ಕಣ್ಣಾಗಿದೆ, ಏನಿದು ಏನಿದು ಅಂತ? ಏನ್ಕೆ, ಯಾಕೆ ಜಗಳ ಕಾಯ್ಕೊಂಬಂದೆ? ಯಾಕೆ ಅಳ್ತಾ ಇದ್ದಿ? ಯಾರೇನಂದ್ರು? ಮಮ್ಮಿ, ಅದು ಅದು ಅಭಿ ಹೊಡೆದ ಮಮ್ಮಿ ನನಗೆ ಕೆಪ್ಪಾಳಕ್ಕೆ. ಅವನಿಗೆ ಎಷ್ಟು ದೂರಾಂಕಾರ ಗೊತ್ತಾ ಮಮ್ಮಿ? ಎಲ್ಲೋಪ್ಪ ನನ್ನ ಮಗನೇ, ನಿನಗೆ ಕೆಪ್ಪಾಳು ಕೊಡದ್ನೆ? ಎಷ್ಟು ದಿಮಾಕ್ ಅವನಿಗೆ! ಯಾಕಂತೆ, ಏನು ಕೊಡ್ತೀನಿ ನನ್ನ ಮಗಳಿಗೆ ಅಂತ ಅವನು? ಆ ನನ್ನ ಮಗಂಗೆ ಬಂದರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಹೇಳಿ. ಅಲ್ಲ, ನನ್ನ ಮಗಳ ಮೇಲೆ ಕೈ ಮಾಡೋವಷ್ಟು ಧೈರ್ಯವಾ? ಓಕೆ ಮಮ್ಮಿ, ಕೆಪ್ಪಳಿಕೆ ಹೊಡೆದ ಕಣ್ ಮಮ್ಮಿ. ಅವನು ನಾನು ಅನ್ಕೊಂಡಂಗಿಲ್ಲ ಕಣ್ ಮಮ್ಮಿ. ನಂಗೆ ಯಾಕೋ ಭಯ ಆಯ್ತೈತೆ ಮಮ್ಮಿ. ಸುಭಾಷನೇ ಎಷ್ಟೋ ಪರವಾಗಿರ್ಲಿಲ್ಲ ಮಮ್ಮಿ.
ಆಡೋದಕ್ಕೆ ಇನ್ನೇನ್ ಮಾಡ್ತಾರೆ? ಅದಕ್ಕೆ ಸರಿ ಸರಿ ಹೊಡೆದು ಕಳ್ಸನ್ಕಂತಗೋ. ಹ್ಞೂ, ನಿಮ್ಮ ಮಗಳಿಗೆ ಹೆಂಗ್ ಬಾಳ್ವೆ ಮಾಡ್ಬೇಕು ಅಂತ ಹೇಳ್ಕೊಟ್ಟಿಲ್ಲ ಇಲ್ಲಿ ಲೋಪರ್ ಮುಂಡೆ. ಬರೇ ಸೋಕಿ ಮಾಡ್ಕೊಂಡ್ ತಿರ್ಗ ಹೇಳ್ಕೊಟ್ಟವಳೆ. ಅದಕ್ಕೆ ನಾಲ್ಕು ಹೊಡೆದು ಕಳ್ಸೋನೆ. ಒಳ್ಳೆ ಕೆಲಸ ಆಯ್ತು ಕಂತ. ಅಲ್ಲ ಸುಭಾಸಪ್ಪ ಬಾ ಎಷ್ಟು ಒಳ್ಳೇನಾಗಿದೆ. ಅವನ ಜೊತೆಗೆ ನೆಮ್ಮದಿಗೆ ಸಂಸಾರ ಮಾಡ್ಕೊಂಡು ಹೋಗೋದು ಬಿಟ್ಟು ಇನ್ನೊಂದು ಮದುವೆ ಆಗೋಕ್ಕಗಳೇ ಇನ್ನೊಂದು ಮದುವೆಯ? ನನ್ನ ಮಗಳು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಐತೆ ನಿನ್ನ. ಥೂ. ಮಮ್ಮಿ ನೋಡ್ ಮಮ್ಮಿ, ಅಪ್ಪಯ್ಯ ಹೆಂಗ್ ಮಾತಾಡ್ತದೆ ಅಂತ. ನೋಡ್ ಬರೇ, ನಿಂಗೂ ನನ್ನ ಮಗಳಿಗೂ ಬ್ಯಾಡ್ದಿರೋ ವಿಷಯ, ನಿಂಗೂ ಇದಕ್ಕೂ ಸಂಬಂಧ ಇಲ್ಲ. ಸುಮ್ಮನೆ ಕೂತ್ಕೊಬಿಡು, ನಾವ್ ಹೆಂಗೋ ನಮ್ಮ ಜೀವನ ಮಾಡ್ಕೋತೀವಿ. ನೀನು ಅವಾಗ ಅವ್ರು ಮೋಸ ಮಾಡಿ ನನ್ನ ಮಗಳನ್ನ ಸುಭಾಷನ್ ಕಟ್ತಾಗ ಬಾ ಮರೇ ನ್ಯಾಯ ಕೇಳಕ್ ಹೋಗೋಣ ಅಂದಿದ್ಕೆ ಏನಂದೆ ನೀನು? ಬಂದ ನೀನು ಬರ್ದಿದ್ದ ಮೇಕೆ ಈಗಲೂ ಮಾತಾಡಂಗಿಲ್ಲ. ನಿನ್ನ ಪಾಡಿಗೆ ನೀನು ಇದ್ದು ಬಿಟ್ರೆ ಎಲ್ಲ ಚೆನ್ನಾಗಿರ್ತದೆ. ಏನಾರ ಮಾಡ್ಕೊಂಡು ಹಾಳಾಗೋಗಿ, ನಂಗೇನಾಗಬೇಕು? ನೀವು ಅವ್ವ ಮಗಳು ನನ್ನ ಮಾತು ಯಾವತ್ತಾನ ಕೇಳಿದಿರ? ನೀವು ನಡೆದಿದ್ದೆ ದಾರಿ ನಂಗೆ ಹೋಗಿದ್ದೀರ? ಏನಾರ ಮಾಡ್ಕೊಳ್ಳಿ. ಈ ನೀನು ನಿನ್ನ ಮಗಳನ್ನ ಸಿಕ್ಕಾಪಟ್ಟೆ ಹಾಳು ಮಾಡ್ತಿದ್ದಿ. ಹಾಳು ಮಾಡು, ಹಾಳು ಮಾಡು. ಏನಾರ ಮಾಡ್ಕೊತೀನಿ, ನಿಂಗೆ ಏನಾಗಬೇಕು? ಕೇಳಲ್ಲ ಅಂದ್ರೆ ತಾನೇ ಬಾಯ ಮುಚ್ಕೊಂಡು ಕೂತ್ಕೊಂಡ್ರೆ ಸರೋತದೆ. ಹ್ಞೂ, ನಾನು ನೋಡ್ತಾನೆ ಇದ್ದೀನಿ, ಏನು ಸಿಕ್ಕಾಪಟ್ಟೆ ಮಾತಾಡ್ತಿದ್ದಲ್ಲ ನೀನು? ಅಯ್ಯೋ, ನಾನು ಯಾಕೆ ಮಾತಾಡೋಣ? ಇರೋ ವಿಷಯ ಹೇಳ್ತಿದ್ದೀನಿ. ಅಂತ ದೇವ್ರಂತ ಸುಭಾಸಪ್ಪನ್ ಬಿಟ್ಟು ಅವ್ನು ಯಾವನು ಚಾಪೆ ಚಾಪೆ ನನ್ನ ಮಗನ ಮದುವೆ ಆಗೋಗಳಲ್ಲ ನಿನ್ನ ಮಗಳು. ಅವಳಿಗೆ ಏನು ತಕೊಂಡ್ ಮಕ್ಕ ಹೋಗಿಬೇಕು ನಂಗೆ ಗೊತ್ತೈತಿಲ್ಲ. ಯಾವಳು ಮಾತಾಡ್ತಾಳೆ? ಆಡಿದ್ದೆ ಇವತ್ತು ಸರಿ ಆಡ್ತಾ ನಂಗೆ. ನೇ, ಹಂಗಾರೆ ನಿನ್ನ ಮನೆ ಬಿಟ್ಟು ಬಂದೆ? ಹ್ಞೂ ಕಣ್ ಮಮ್ಮಿ, ಇನ್ನೇನು ಮಾಡಲಿ ಮಮ್ಮಿ? ನಾನು ಹೇಳಿದ ಅಡುಗೆ ಮಾಡಿಕೊಡಲ್ಲ ಮಮ್ಮಿ ಅವರು. ಒಳ್ಳೆ ಬಿಕಾರಿಗಳನ್ನ ಮದುವೆ ಆದಂಗೆ ಆಗೈತೆ ಕಣ್ ಮಮ್ಮಿ ನನ್ನ ಕತೆ ಇವಾಗ. ಮಮ್ಮಿ, ನನ್ಗಂತೂ ಇರಕ್ಕೆ ಆಯ್ತಾ ಇಲ್ಲ ಮಮ್ಮಿ. ನನ್ಗಂತೂ ನರಕ ಅನ್ನಂಗೆ ಅನ್ಸ್ತೈತೆ ಮಮ್ಮಿ. ಅವ್ರ ಮನೆ ಇಷ್ಟನೇ ಆಗ್ತಾ ಇಲ್ಲ ಮಮ್ಮಿ. ಆ ಸುಭಾಷನ್ ಮನೇಲೆ ಎಷ್ಟು ಚೆನ್ನಾಗಿದೆ ಅನ್ನಿಸ್ತೈತೆ ಮಮ್ಮಿ ಇವಾಗ. ಏ, ಅಷ್ಟೆಲ್ಲ ಹೇಳ್ ಬಂದಿದ್ದೀನಿ. ಹಾ, ಅವ್ರಿಗೇನ್ ಮಾನ ಮರ್ಯಾದೆ ಇಲ್ವಾ? ನನ್ನ ಮಗಳನ್ನ ಹೆಂಗ್ ನೋಡ್ಕೋಬೇಕು ಅಂತ? ಹಾಳಾಗೋಗಿರ್ಲಿ ಬಿಡ್ನೆ, ಇನ್ನೊಂದು ಮದುವೆ ಮಾಡ್ತೀನಿ. ಯಾಕೆ ತಲೆ ಕೆಡ್ಸ್ಕತ್ಯಾ? ಹ್ಞೂ ಹ್ಞೂ, ಇನ್ನೊಂದು 50 ಮಾಡು. ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ತೆಗಿಕೆ ಲೋಪರ್ ಮುಂಡಾರೆ. ನನ್ನ ಕೈಲಿ ಸರ ಗ್ರಾಚಾರ ಬಿಡ್ಸ್ಕೊಬಿಡ್ತೀನಿ ನೀನು. ಏ ಚಂದ್ರಿ, ಮಗಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡುವ. ಇನ್ನೊಂದು ಮದುವೆ ಮಾಡ್ತಾಳಂತೆ ಇನ್ನೊಂದ. ಕೊಡುವ, ನಿನ್ನ ಹತ್ರ ಮಾತಾಡ್ತಾ ಇಲ್ಲ ನಾವು. ನಿಂಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ನಾನು ಹೇಳ್ದಿತ್ತಾನೆ. ಸುಮ್ಮನೆ ಕುತ್ಕೊಂಬಿಟ್ರೆ ಎಲ್ಲ ಸರೋತದೆ. ಯೋ ನಾರ ಮಾಡ್ಕೊಂಡು ಹಾಳಾಗೋಗಿ ಒಟ್ನಲ್ಲಿ ನನ್ನ ಮನೆ ಮಾನ ಮರ್ಯಾದೆ ಎಲ್ಲನೂ ಬೀದಿ ಪಾಲ್ ಮಾಡ್ಬಿಟ್ಟಿದ್ದೀರಾ ಒಮ್ಮೊಬ್ಬರಿಗೆ ಮಗಳು ಇಬ್ಬರು ಸೇರ್ಕೊಂಡು. ಥೂ, ನಿಮ್ಮಂಥವ್ರು ನಿನ್ನಂಥವ್ಳು ನಾನು ಯಾಕಾರ ಮದುವೆ ಆದ್ನೋ ಅನಿಸ್ತದೆ. ಥೂ, ನಮ್ಮ ಅವ್ವಂಗೆ ಮಾಡಕ್ಕೆ ಕೆಲ್ಸಿಲ್ಲ. ನಿನ್ನಂಥ ಗಯ್ಯಾಳಿ ತಕೊಂಬಂದು ನನಗೆ ಕಟ್ಬಿಟ್ಲು. ದೊಡ್ಡಂಡ್ರು ಜೀವನವ ಹಾಳು ಮಾಡಿ. ಥೂ ಲೋಪರ್ ಮುಂಡೆ, ಅದೇನು ಅಂತ ಕಟ್ಕೊಂಬಿಟ್ನೋ ನಿನ್ನ.
ಬಾಯ ಮುಚ್ಕೊಂಡು ಎದ್ದೋಗು ನೀನು. ನನ್ನ ಮಗಳು ಮುಂದೆ ಇಲ್ಲದೆ ಮಾತಾಡಿದ್ರೆ ನಾನು ಸುಮ್ಮನಿರಲ್ಲ ನೋಡಿ ಇವಾಗ. ಏನೇ ಮಾಡ್ತಿ, ಏನೇ ಮಾಡ್ತಿ? ಹೊಡಿತೇನೆ, ಹೊಡಿತೇನೆ ನಂಗೆ ನೀನು. ಲೋಪರ್ ಮುಡೆ ಬಾರ್ನೆ ಇಲ್ಲಿ. ಹತ್ರ ಮಾತಾಡೋಕ್ಕಾಗಲ್ಲ ನಾವು. ಏನಾರ ಮಾಡ್ಕೊಂಡು ಹಾಳಾಗೋಗು ನೀನು. ನನ್ನ ಹತ್ರ ಮಾತಾಡ್ಬೇಡ ಅಷ್ಟೇ ನೀನು. ಅಡುಗೆ ಆಯ್ತದೆ, ಒಂದು 5 ನಿಮಿಷ ಇರು. ನೀನು ಯಾಕೆ ಹಿಂಗೆ ಗಳ್ಕೊಂಡು ನಿಂತಿದ್ದಿ? ಹೋಗ್ನಿ, ಹಾಳಾಗಿ ಹೋದ್ರೈತಾರೆ, ಯಾಕೆ ತಲೆ ಕೆಡ್ಸ್ಕೊತೀಯ? ಇನ್ನೊಂದು ಮದುವೆ ಮಾಡ್ತೀನಿ ಹೋಗು. ಏ, ಯಾಕೆ ಈ ಪಟ್ಟಿ ಚಿಂತೆ ಮಾಡ್ತಾ ಇದ್ದಿ? ಹಂಗಲ್ಲ ಕಣ್ಮಮ್ಮಿ. ಏ, ಈಗಲೇ ಹುಚ್ಚಿಡ್ತದೆ, ನೀನು ಇನ್ನೂ ಹುಚ್ಚಿಡ್ಸ್ಬೇಡ. ಹೇಳ ಮಾತಾ ಕೇಳು. ಇವಾಗ ಹೆಂಗಿದ್ರು ಬಂದಿದ್ದಾನೆ ಬಿಟ್ಟು ಇನ್ನು ಹೋಗೋದು ಬೇಡ, ಹೋಗ್ ಸುಮ್ಮನೆ. ಮನೆಗೆ ಯಾರನ್ನ ಇದ್ರೆ ನಾನು ಸುಮ್ಮನಿರಲ್ಲ, ಹೇಳ್ತಾ ಇದ್ದೀನಿ. ಏನು ಬಂದ್ ಬಂದವ್ರಿಗೆಲ್ಲ ಇಲ್ಲಿ ಇದು ಮಾಡಕ್ಕಿದ್ದೀನ ನಾನು? ಗಂಡದ ಮನೆಗೆ ಉಗಿದು ಕಳ್ಸಿರ್ ಸರಿ ನೀನು. ಮಗಳನ್ನ ಇಲ್ಲಿ ಇರ್ಸ್ಕೊಂಡು ನನ್ನ ಮಾನ ಮರದಿ ಕಳೆದ್ರೆ ಅಷ್ಟೇ ನೋಡು. ನಾನು ಎದುರಿಸ್ತಾ ಇದ್ದಿ, ನನ್ನ ಮಗಳು ಇಲ್ಲಿರ್ದೆ ಎಲ್ಲೋಯ್ತಾಳೆ ಎಲ್ಲೋಯ್ತಾಳೆ ಅಂತ. ನನ್ನ ಕೈ ಸರಿ ಸರಿಯಾಗಿ ಉಗಿಸ್ಕೊತಿ ನೋಡಿ ನೀನು. ಇಷ್ಟೊಂದು ಆಡಿದ್ರೆ ನೀನು. ಅಲ್ಲೇ ನನ್ನ ಮಗಳಿಗೂ, ನನ್ನ ಮಗಳೇ ಈ ಮನೆ ವಾರಸ್ತಾಳು ತಿಳ್ಕೊ. ಹಾಂ, ಅವಳು ಜಾಸ್ತಿ ಇದೆಲ್ಲ. ನಿನ್ ಸತ್ ಮೇಲೆ ಇನ್ಯಾರು ಗೊತ್ತದೆ? ಇವಳಿಗೆ ತಾನೇ. ಈಗ ನೀನು ನನ್ನ ಸರಿ ಸರಿಯಾಗಿ ಉಗಿಸ್ಕೊಬಿಡ ನೀನು. ಮಗಳು ಏನೋ ಕೆಟ್ಟ ಬಂದವಳಲ್ಲ ಅಂತ ಅವಳಿಗೆ ಸಮಾಧಾನ ಹೇಳ್ತಾ ಇಲ್ಲ, ಮನೆಗೆ ಇರಬಾರ್ದಂತೆ. ಮಗಳು ಒಳ್ಳೆ ವಸ್ತು ಆಗಿದ್ರೆ ನಾನೇ ಸಪೋರ್ಟ್ ಮಾಡ್ತಾ ಇದ್ದೆ. ಅವಳು ಇಂಥ ಕಿತ್ತೋದ್ ಕೆಲಸ ಮಾಡ್ಕೊಂಬಿಟ್ರೆ ನಾನೇನು ಮಾಡಲಿ, ನಾನೇನು ಮಾಡಲಿ ಅಂತ. ಫೋನು ಮಾಡಬೇಡ, ನನ್ನ ಮಗಳು ಇಲ್ಲೇ ಇರ್ತಾಳೆ ಅಷ್ಟೇ. ಹಿಂಗೂ ಮಾಡಿದ್ರೆ ನೀನು ನಮಗೆ ಕೊಡ್ಬೇಕಾದ ಭಾಗ ಕೊಡು. ಈ ಮನೆಯಲ್ಲಿ ಆಸ್ತಿಲಿ ಎಲ್ಲ. ಸುಮ್ಮನೆ ಮಮ್ಮಿ, ಏನು ಮಾತಾಡ್ತಾ ಇದೀಯಾ ನೀನು? ಇವನು ಓದಷ್ಟು ತನಕ ಹೆಚ್ಕೊಂಬಿಟ್ಟವ್ ನೀನು ನಿಮ್ಮ ಅಪ್ಪ. ನಂಗೆ ಸಿಟ್ಟು ಹತ್ತಿಸ್ತಾವ ನಂಗೆ.
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.